ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ Hospital ಒಳಗೆ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ನಿನ್ನೆ ವ್ಲಾಗ್ನ ನೋಡಿರೋರಂತೂ ಗೊತ್ತಿರ್ತೈತಿ ನಾನು ಇವಾಗ Hospital ಒಳಗೆ ಅದೀನಿ ಅನ್ನೋದು. ಸೊ ನೋಡಿಲ್ಲ ಅಂತಂದ್ರೆ ನೋಡ್ರಿ. ಸೊ ಈಗ ಬೆಳಗ್ಗೆನ ನೋಡ್ರಿ, ಅಮ್ಮಗ ಈಗ ಡ್ರಿಪ್ಸ್ ಹಾಕಕ್ಕೆ ಬಂದಾರ. ಟೈಮ್ ಒಂದು 6 o'clock ಆಗೈತೆ ನೋಡ್ರಿ, ಡ್ರಿಪ್ಸ್ ಹಾಕಕ್ಕಂತಾರ. ಸೊ ಆ್ಯಂಡ್ ಇಲ್ಲಿ ಒಂದು ಅಬ್ಸರ್ವ್ ಮಾಡ್ತಿರ್ಬೋದು ಫ್ರೆಂಡ್ಸ್, ಅಮ್ಮನ ಕೈನ ಪ್ರೆಸ್ ಮಾಡಿ ಹಿಡ್ಕೊಂಡಾರ. ಅದು ಫಿಂಗರ್ ಮಾರ್ಕ್ ಏನಿರುತ್ತಲ್ಲ, ಪ್ರೆಸ್ ಮಾಡಿ ಹಿಡ್ಕೊಂಡಾರ, ಅಲ್ಲೇ ಒಂಥರ ಒಳಗೆ ಹೋದಂಗೆ ಆಗೈತೆ ನೋಡ್ರಿ ಅದು ಸ್ಕಿನ್. ಸೊ ಅದು ಯಾಕಾಗೈತೇನೋ ಗೊತ್ತಾಗಲಿಲ್ಲ. ಸೊ ಅವತ್ತಂತೂ ಅಂದ್ರೆ ಅಮ್ಮಗ ಬ್ಲಡ್ ಕಡಿಮೆ ಆಗೈತಲ್ಲ, ಸೊ ಅದಕ್ಕೆ ಏನೋ ಗೊತ್ತಿಲ್ಲ. ಆ್ಯಂಡ್ ಡ್ರಿಪ್ಸ್ ಹಾಕಕ್ಕಂತಾರ, ಅದು ನರನ ಸಿಗವಲ್ದು. ಮೂರು ತವಲ್ ಚುಚ್ಚಿ ಮೂರು ತವಲ್ ಹಾಕಿದ್ರು ನೋಡ್ರಿ. ಎಷ್ಟೋ ತನಕ ಗುದ್ದಾಡಿದ್ರು ನರನ ಸಿಗವಲ್ದು, ನರನ ಸಿಗವಲ್ದು ಅಂತೇಳಿ. ಸೊ ಚುಚ್ಚೋದ ತೆಗೆದು, ಚುಚ್ಚೋದ ತೆಗೆದು, ಯಪ್ಪ ಅಮ್ಮಗೆ ಎಷ್ಟು ತ್ರಾಸಾಗತ್ತ. ಈಗ 4 ಡೇಸು ಡ್ರಿಪ್ಸ್ನ ರೈಟ್ ಸೈಡಿಗೆ ಹಾಕಿದ್ರು. ಸೊ ಅದು ಸೂಜಿ ಹೋಗೈತೆ ಅಂತಂದು ಹೇಳಿದ್ರು ಅವರು. ಸೊ ಹಾಗಾಗಿ ಅದನ್ನು ತೆಗೆದು ಮತ್ತು ಹೊಸ ತಗೊಂಬಂದು ಈಗ ಲೆಫ್ಟ್ ಹ್ಯಾಂಡಿಗೆ ಹಾಕಕ್ಕಂತಾರೆ ನೋಡ್ರಿ. ಸೊ ಫೈನಲ್ ಒಟ್ಟು ಹಾಕಿದ್ರು. ಸೊ ನೋಡ್ತಾ ಇರ್ಬೋದು. ಸೊ ಅಮ್ಮನೂ ಜಾಸ್ತಿ ಅಷ್ಟಾಗಿ ಊಟನೂ ಮಾಡವಳು. ಸೊ ಅಲ್ಲೇ ಮಲ್ಕೊಂಡಲ್ಲೇ ಮಲ್ಕೊಳ್ಳೋದು ಮತ್ತು ಅಲ್ಲೇ ಮಕ್ಕೊಂಡಲ್ಲೇ ಮಕ್ಕೊಂಡಿದ್ರು ಡಸ್ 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 ತೆಕ್ಕಂತಾಳ. ಅದ ಹೇಳಿದ್ನೆಲ್ಲ, ಮೊದ್ಲಿಂದನೂ ನಮ್ಮ ಅಮ್ಮಗ ಅಸ್ತಮ ಐತಿ. ಸೊ ಅದ ಈಗ ಜಾಸ್ತಿ ಆಗ್ಬಿಟ್ಟೈತಿ ನೋಡ್ರಿ. ಅದು ವೀಕ್ನೆಸ್ಸಿಗೆ ಇನ್ನೂ ಜಾಸ್ತಿ ಆಗತ್ತಂತದ ಅಸ್ತಮ, ಬಾಡಿ ಒಳಗೆ ಬ್ಲಡ್ ಕಡಿಮೆ ಆಗಿರೋದ್ರಿಂದ. ಸೊ ನೀರೊಂದು ಕಮ್ಮಿ ಕುಡಿಯಂಗಿಲ್ಲ. ಸ್ಕಿನ್ ನೋಡ್ತಿರ್ಬೋದು ಹೆಂಗೆ ಜೊತೆ ಆಡಕ್ಕಂತೈತಿ ಅಂತೇಳಿ. ಸೊ ಫ್ಯಾನಿನ್ಗಳಿಗೂ ಇಂಜೆಕ್ಷನಿಗೂ ಡ್ರಿಪ್ಸ್ ಹಾಕ್ಯಾರೇನೋ ಗೊತ್ತಿಲ್ಲ, ಸ್ವಲ್ಪ ಕೈ ಮತ್ತು ಕಾಲು ಮಖ ಎಲ್ಲ ದದ್ದರ್ಸ್ದೋ ರೀತಿ ಆಗ್ಯಾವು. ನಾವು ಡಾಕ್ಟರ್ ಹತ್ರ ಕೇಳಿದ್ವಿ, ಕೈ ಕಾಲು ಮಖ ಎಲ್ಲ ಒಂದು ಸ್ವಲ್ಪ ಸ್ವೆಲ್ಲಿಂಗ್ ಬಂದವಲ್ರಿ ಅಂತೇಳಿ. ಸೊ ಅವ್ರು ಮೆಡಿಸನ್ಗೆಲ್ಲ ಆಗ್ತೈತಮ್ಮ, ಸರಿ ಹೋಗ್ತೈತಿ. ಆ್ಯಂಡ್ ನಾವು ನಿನ್ನೆ ಬಂದಾಗ ನೋಡಿರೋದಕ್ಕೂ ಸೊ ಇವತ್ತಿಗೂ ಒಂದು ಸ್ವಲ್ಪ ಆರಾಮ್ ಅನ್ನಿಸ್ತು ನಮಗೆ ನೋಡಿದಾಗ. ಆಯ್ತು. ಆ್ಯಂಡ್ ಎದ್ಕೂಡ್ಲೇನ ಅಮ್ಮನ ವಾಶ್ರೂಮ್ ಕರ್ಕೊಂಡೋಗಿ ಆಕಿನೂ ಫ್ರೆಶ್ ಮಾಡಿ ಸ್ವಲ್ಪ ಒದ್ದೆ ಬಟ್ಟೆಯಿಂದ ಮೈಯೆಲ್ಲ ಒರೆಸಿ ಸ್ಯಾರಿ ಚೇಂಜ್ ಮಾಡಿದ್ವಿ. ಸೊ ಅಷ್ಟೊತ್ತಿಗೆ ಮತ್ತು ನರ್ಸವರು ಅದು ಬಂದರು, ಡ್ರಿಪ್ಸ್ ಹಾಕಿದ್ರು. ಸೊ ಈಗ ನಾನು ಮತ್ತು ಅವ್ವ ಚಹಾ ಕುಡಿದು ನಾಷ್ಟ ಮಾಡ್ಕೊಂಡು ಬರೋಣ ಅಂತಂದು ಹೊಂಟೇವು ನೋಡ್ರಿ. ಇಲ್ಲೇ Hospital ಬಾಜುಕನ ಐತಿ ಸಣ್ಣ ಹೋಟೆಲ್. ಸೊ ಅವ್ವ ಇಡ್ಲಿ ತೊಗೊಂಡ್ಲು ಆ್ಯಂಡ್ ನಾನು ದೋಸೆ ತೊಗೊಂಡ್ರೆ ಆತು ಅಂತೇಳಿ ದೋಸೆ ತೊಗೊಂಡು ನಾಷ್ಟ ಮಾಡ್ಕೊಂಡು ಬಂದೆ ನೋಡ್ರಿ. ಅಷ್ಟೊತ್ತಿಗೆ ಡಾಕ್ಟರ್ನು ಬಂದರು. ಸೊ ಅಮ್ಮನ ಈಗ ಚೆಕ್ ಮಾಡಾಕಂತಾರ.
ಡಾಕ್ಟರ್ ಚೆಕ್ ಮಾಡ್ಕೊಂಡು ಹೋದ್ರು. ಆ್ಯಂಡ್ ಅಮ್ಮಗೆ ಡ್ರಿಪ್ಸ್ ಹಾಕಿದ್ದು ಖಾಲಿ ಆಯ್ತದು ಸಲೈನ್ ಬಾಟಲು. ಸೊ ಅಮ್ಮ ಇನ್ನೂ ನಾಷ್ಟ ಮಾಡಿದ್ದಿಲ್ಲ. ಸೊ ಮತ್ತು ಹೋಟೆಲಿಗೆ ಬಂದು ಅಮ್ಮಗೆ ಒಂದೇ ಒಂದು ಇಡ್ಲಿ ತೊಗೊಂಬಂದೆ ನೋಡ್ರಿ. ಎರಡು ಇಡ್ಲಿ ಒಲ್ಲೆ ಅಂದ್ಲು, ಒಂದ ತೊಗೊಂಬ ಅಂತ ಅಂದ್ಲು. ಒಂದ ತೊಗೊಂಬಂದು ಪ್ಲೇಟಿಗೆ ಹಾಕಿ ಕೊಟ್ಟಿನಿ. ತಾನ ತಿಂತೀನಿ ಅಂದ್ಲು. ಸೊ ನಾವು ತಿನ್ನಿಸ್ತೀವಿ ಅಂತಂದ್ರೆ, ಇಲ್ಲ ನಾನ ತಿಂತೀನಿ, ನಂಗೆ ಆಗಂಗಿಲ್ಲ ಅಂತ ಅಂದ್ಲು. ಸೊ ಇವತ್ತೊಂದು ಸ್ವಲ್ಪ ಎದ್ದು ಕುಂದ್ರಾಕಂತ ನೋಡ್ರಿ. ನಿನ್ನೆ ಬಂದಾಗ ತನ್ನಿಚ್ಚಿ ತಾನ ಕುಂದ್ರಾಕ ಬರಲಿಲ್ಲ. ಸೊ ಇವತ್ತು ಸ್ವಲ್ಪ ಪರವಾಗಿಲ್ಲ, ತಾನ ಎದ್ದು ಕುಂತ್ಲು. ಆ್ಯಂಡ್ ವಾಶ್ರೂಮಿಗೆ ಅದು ಕರ್ಕೊಂಡು ಹೋಗುವಾಗೂ ನಾವ ಎತ್ತಿ ವೀಲ್ ಚೇರ್ ಮ್ಯಾಗ ಕುಂದರ್ಸ್ಬೇಕಾಗಿತ್ತು. ಆ್ಯಂಡ್ ನಾವ ಎತ್ತಿ ಮಂಚದ ಮ್ಯಾಗ ಮಲ್ಗಿಸ್ಬೇಕಾಗಿತ್ತು. ಸೊ ಇವತ್ತು ಒಂದು ಸ್ವಲ್ಪ ತಾನ ಸ್ವಲ್ಪ ಕಾಲು ಮ್ಯಾಕ್ ಎತ್ತಿ ಇಟ್ರೆ ಕುಂದಿರ್ತಾಳ.
ತಿನ್ನಿಸ್ತಿ ಕೊಡು ಅಮ್ಮ, ತಿನ್ನಿಸ್ತಿ ಕೊಡು. ಅವ್ವ ತಿನ್ನಿಸ್ತಾ ಕೊಡು. ಗ್ಲಾಸ್ ಉಳ್ತೈತಿ. ನೀರು ಭಾಳ ಕುಡಿಬೇಕು ಅಮ್ಮ. ನೀರು ಸ್ವಲ್ಪ ಕುಡ್ದ ಮಾಡ್ಕೊಂಡಿ ಈಗ ನೀನು. ಅದು ಪೂರಾನ ಅರ್ಧ?
ಅರ್ಧ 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 ಮಾಡಿ ಎರಡು
ಹ್ಞೂ, ನುಂಗಕ್ಕಾಗಲ್ಲನ ಪೂರಾ ಒಂದು. ಸುಡ್ತಾವ ನೀರು. ನಿನ್ನೆ ರಾತ್ರಿ ತಂದಿದ್ದೆ ಅಮ್ಮ. ನೀ ಸುಡು ಸುಡು ಕುಡಿತೀಯಲ್ಲ. ಒಂದು 5 ನಿಮಿಷ ಬಿಟ್ಟು ತಗೋ.
ಮತ್ತೇನು ಜಾತ್ರೆ ಮತ್ತೇನು? ಈಗ ಇದೊಂದು ಹೋಗಿ ಬರ್ಬೇಕು ಅನ್ಕೊಂಡೆ. ಎಂಟು ಎಂಟು ಕಳಿಸ್ತಾರಂತ.
ಇವತ್ತು ಒಂದು ರಕ್ತ ಹಾಕ್ತಾರಂತ.
ಹಾಂ.
ಇವತ್ತು ಒಂದು ರಕ್ತ ಬಾಟ್ಲಿ ಹಾಕ್ತಾರಂತ.
ಇವತ್ತೊಂದು ಎಷ್ಟು ಬಾಟ್ಲಿ ಹಾಕ್ಯಾರಂತ?
ಒಂದು ಹಾಕ್ತಾರ, ಇನ್ನೊಂದು ಹಾಕ್ತಾರಂತ, ಎರಡು ಹಾಕ್ತಾರಂತ.
ಇನ್ನೂ ಎರಡು ಹಾಕ್ತಾರ?
ಒಂದು.
ಇನ್ನೊಂದು.
ಎಸ್, ಈಗ ನೋಡ್ರಿ ಯಾರು ಬಂದಾರ ಅಂತಂದು. ಸೊ ನಮ್ಮ ಅಜ್ಜ ಬಂದ ನೋಡ್ರಿ ಫ್ರೆಂಡ್ಸ್. ಸೊ ಬೆಳಗ್ಗೆನ ಬಂದಾನ ಬುತ್ತಿ ಎಲ್ಲ ತೊಗೊಂಡು. ಮತ್ತು ಇಲ್ಲಿ Hospital ಇದ್ದವ್ರಿಗೆ ಊಟಕ್ಕೆಲ್ಲ ಏನು ಮಾಡೋದ ಅಂತಂದು ಬುತ್ತಿ ಎಲ್ಲ ಕಟ್ಟಿಸ್ಕೊಂಡು ಒಬ್ಬನ ಬಂದಾನ. ಊರಾಗಿದ್ದ ಬಸ್ ಹತ್ಕೊಂಡು. ಸೊ ಅಲ್ಲಿದ್ದ ನಡ್ಕೊತ ಬಂದ. ಸೊ ಅವನು Hospital ಕೆಳಗೆ ಹೋಗಿ ಎಷ್ಟೊತ್ತರೆಗೂ ವೇಟ್ ಮಾಡಿ ಮತ್ತು ಮೆಟ್ಲ ಅದು ಹತ್ತಕ್ಕೆ ಬರಂಗಿಲ್ಲ ಅಂತಂದು ಕರ್ಕೊಂಡು ಬಂದ್ಲು ನೋಡ್ರಿ. ಲಿಫ್ಟ್ ಇತ್ತು ಆ್ಯಕ್ಚುಲಿ. ಸೊ ನಾನು ಕರ್ದಿದ್ರೆ ಲಿಫ್ಟ್ ಒಳಗೆ ಕರ್ಕೊಂಡು ಬರ್ತಿದ್ದೆ. ಸೊ ಈಗ ನೋಡ್ರಿ, ನಾನು ಮತ್ತು ಊಟ ಮಾಡಕ್ಕಂತೀವಿ. ಅಜ್ಜಗೆ ಅಲ್ಲೇ ಹಾಕ್ಕೊಟ್ವಿ ಎರಡು ರೊಟ್ಟಿ. ಅಜ್ಜ ಊಟ ಮಾಡಿದ. ಸೊ ನಾನು ಅವ್ವ ಈಗ ರೊಟ್ಟಿ ಪಲ್ಯ ಊಟ ಮಾಡಕ್ಕಂತೀವಿ ಇಲ್ಲೇ ಕುಂತು.
ಸೊ ಈಗ ನೋಡ್ರಿ, ಅಮ್ಮಗ ಮೆಡಿಸಿನ್ ತೊಗೊಂಬರಕಂತ ಹೊಂಟೀನಿ.
ಯಾಕೆ ಬರೋಲ್ಲ ಕಾಲ ಕಾಲ. ಮೆಡಿಸನ್ ತೊಗೊಂಬರಕ್ಕೆ ಹೋಗಿದ್ದೆ ನೋಡ್ರಿ. 500 ರೂಪಾಯಿ ತೊಗೊಂಡೋಗಿನಿ. ಅಲ್ಲಿ ನೋಡಿದ್ರೆ 2000 ರೂಪಾಯಿ ಮ್ಯಾಗ ಆಗೈತಿ ಬಿಲ್ಲ ಮೆಡಿಸನ್ದು. ಸೊ ಮತ್ತೆ ತೊಗೊಂಡು ಹೋಗಂತ ಹೊಂಟೇನಿ. ಅವನ ಹತ್ರ ರೊಕ್ಕ ಇಸ್ಕೊಂಬರಕ. ಎಲ್ಲ ಅದಾವ ರೀ?
ಎಲ್ಲ ಕೊಟ್ಟೇನಿ.
ಅಮ್ಮ ಈಗ ಫುಲ್ಲು ಸಲೈನ್ ಬಾಟಲ್ ಮ್ಯಾಗನ ಅದಾಳ ನೋಡ್ರಿ. ಮತ್ತು 6 ಬಾಟಲ್ ಸಲೈನ್ ಬಾಟಲ್ ಬರ್ದು ಕೊಟ್ರ, ಮತ್ತು ಎಕ್ಸ್ಟ್ರಾ ಮೆಡಿಸನ್ ಅದೆಲ್ಲ ಬರೆದು ಕೊಟ್ರ. ಸೊ ನರ್ಸ್ ಅದ ತೊಗೊಂಡ್ ಬಾ ಅಂತ ಅಂದ್ರು.
ಯಾವ ತಗೋರಿ. ಅಷ್ಟಕ್ಕೆ 2200 ರೂಪಾಯಿ ನೋಡು. ಈಗ ನೋಡ್ರಿ, ಹಾಸ್ಪಿಟಲ್ ಮ್ಯಾಲೆ ಬಂದೇನಿ. ಇಲ್ಲೊಂದು ಸಣ್ಣ ಪಾರಿವಾಳ ಐತಿ ನೋಡ್ರಿ. ಪಾರಿವಾಳ ಕುಂತೈತೆ ಹರೋದು. ಹಾಸ್ಪಿಟಲ್ ಮ್ಯಾಲೆ ಬಂದೆ ನೋಡ್ರಿ, ಎಷ್ಟು ಫ್ಲೋರ್ ಐತಿ ಅಂಥೇಳಿ ಹಿಂಗೆ ಬಂದ್ವಿ. ಸೊ ಟೋಟಲ್ಲು ಗ್ರೌಂಡ್ ಫ್ಲೋರ್ ಒಂದು ಇಟ್ಕೊಂಡ್ರೆ 4 ಫ್ಲೋರ್ ಐತಿ ನೋಡ್ರಿ ಇದು ಹಾಸ್ಪಿಟಲ್ಲು. ಬಟ್ ಯೂಸ್ ಮಾಡೋದು 2 ಫ್ಲೋರ್ ಅಷ್ಟೇ ಯೂಸ್ ಮಾಡಕ್ಕಂತಾರೆ ಈಗ ಪ್ರೆಸೆಂಟು. ಚೆನ್ನಾಗೈತಿ ಹಾಸ್ಪಿಟಲ್, ಪರವಾಗಿಲ್ಲ. ಕ್ಲೀನಿಂಗ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಯಾರ. ನಮಗೆ ಮೇನ್ ಕ್ಲೀನಿಂಗ್ ಚೆನ್ನಾಗಿರ್ಬೇಕು. ಚೆನ್ನಾಗೈತೆ ನೋಡ್ರಿ ಹಾಸ್ಪಿಟಲ್ ಎಲ್ಲ ಈ ರೀತಿಯಾಗಿ ಐತಿ. ಸೊ ನೋಡ್ತಾ ಇರ್ಬೋದು, ಬಾಗಲಕೋಟೆ ಮಂದಿಗೆ ಗೊತ್ತಿರ್ಬೋದು ಮಾಳ್ಜಿ ಹಾಸ್ಪಿಟಲ್ಲು ಚೆನ್ನಾಗೈತಿ. ನಮ್ಮ ಅಮ್ಮನ ಸೀರೆ ತೊಗೊಂಡು ಹೋಗಕ್ಕಂತೇಳಿ ಬಂದಿದ್ದೆ. ಸೊ ಹಾಸ್ಪಿಟಲ್ ಐತಿ ಅಂಥೇಳಿ ಹಂಗೆ ಒಂದು ರೌಂಡ್ ಹಾಕೊಂಡು ಬರೋಣ ಅಂಥೇಳಿ ಮ್ಯಾಲೆಲ್ಲ ಹೋಗಿದ್ದಿರಲ್ಲ, ಕೆಳಗೆ ಮತ್ತು ಫಸ್ಟ್ ಫ್ಲೋರ್ ಅಷ್ಟೇ ಹೋಗಿದ್ದೆ. ಎಲ್ಲ ಸೇಮ್ ಐತಿ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಎಲ್ಲ ಹೆಂಗೈತೆ ಹಂಗೆ ಐತಿ. ಸೊ ಈಗ ಅಮ್ಮನ ಸೀರೆ ಒಣಗೈತಿ, ಮಾಡಿ ಚಲೋ ಕುಬಸ ಮತ್ತು ಸೀರೆ. ನಾವಂಕರ ಏನು ಜಳಕ ಮಾಡಿಲ್ಲ ಹಾಸ್ಪಿಟಲ್ದೊಳಗೆಲ್ಲ, ಏನು ಜಳಕ ಮಾಡೋದು, ಮತ್ತು ಅರ್ಬಿ ತೊಳ್ಕೊಂತ ಒಣಾಕೊಂತ ಎಲ್ಲಿ ಕುಂದ್ರದು ಅಂತಂದು ಅಷ್ಟ ಸೀರೆ ಚೇಂಜ್ ಮಾಡೀವಿ ನೋಡ್ರಿ. ಮಲ್ಕೊಂಡಾಳ ನಮ್ಮಮ್ಮ, ಅವ್ವನೂ ಮಕ್ಕೊಂಡಾಳ.
ಎಸ್, ಈಗ ನೋಡ್ರಿ ಅಮ್ಮ ಮತ್ತು ಅವ್ವ ಫುಲ್ಲು ನಿದ್ದೆ ಮಾಡಾಕಂತಾರ. ಸೊ ನಾನು ಸ್ವಲ್ಪ ಹಂಗೆ ಹಾಸ್ಪಿಟಲ್ ಫುಲ್ ಸರೌಂಡಿಂಗ್ ಎಲ್ಲ ಹೆಂಗೈತಿ ಅಂಥೇಳಿ ನೋಡಕ್ಕಂತಿದ್ದೆ ವ್ಯೂ. ಸೊ ನೋಡ್ತಾ ಇರ್ಬೋದು, ಹಾಸ್ಪಿಟಲ್ ಮುಂದೆ ಅಷ್ಟಾಗೇನು ಮನೆಗಳಾಗಿಲ್ಲ, ಅದರ ಸೈಡೆಲ್ಲ ಮನೆಗಳಾಗ್ಯಾವ ನೋಡ್ರಿ. ಇಷ್ಟು ಮನೆಗಳಲ್ಲಿ ಸೊ ನಮ್ಮೊಬ್ರದ್ದು ರಿಲೇಷನ್ ಮನೆನೂ ಐತಿ, ಭಾಳ ದೂರ ಏನಿಲ್ಲ. ಹಾಸ್ಪಿಟಲ್ದಾಗಿದ್ದ ನಿಂತು ವಿಂಡೋಯಿಂದ ನೋಡಿದ್ರೆ ಆರಾಮಾಗಿ ಮನೆ ಕಾಣತ್ತ.
ಸೊ ಭಾಳ ದೂರ ಏನಿಲ್ಲ, ಒಂದು ಜಸ್ಟ್ ಒಂದು 2 ನಿಮಿಷದಲ್ಲಿ ಹೋಗ್ಬೋದು. ಈಗೇನು ಝೂಮ್ ಮಾಡಿ ತೋರಿಸಿದ್ನಲ್ಲ ಫ್ರೆಂಡ್ಸ್, ಸೊ ಅದ ಮನೆ ನೋಡ್ರಿ. ಜಸ್ಟ್ ಬೆಳಗ್ಗೆ ಅಷ್ಟ ನೋಡಿದೆ, Hospital ಹತ್ರನ ವಾಕ್ ಮಾಡ್ಕೊತ ಹೋದರು. ನೀವು ಬ್ಲಾಗ್ನಾಗೆಲ್ಲ ನೋಡಿರ್ತೀರಿ, ಜಾತ್ರೆಗೆಲ್ಲ ಬಂದಾರ ಕಾರ್ತಿಕ ಹಬ್ಬಕ್ಕೆ ಆ್ಯಂಡ್ ನಮ್ಮೂರ ದ್ಯಾಮವ್ವ ದುರ್ಗವ್ವ ಜಾತ್ರೆಗೆಲ್ಲ. ಮೊಸರು ಮೊಸರು ತಂದಿಲ್ಲ,
ಸಟ್ಟಾಗ ಮೊಸರು ತರಲಿಲ್ಲ.
ತೊಂಬರ್ಲೆ.
ತೊಂಬ್ರು.
ಮಧ್ಯಾಹ್ನ 3 ಗಂಟೆಗೆ ಐತೆ ನೋಡ್ರಿ, ಈಗ ಊಟ ಮಾಡಬೇಕು. ಸೊ ನಮ್ಮಮ್ಮ ಇನ್ನೂ ಹಿಕ್ಕ ತಿಂತಾಳಂತ, ನಿದ್ದೆ ಬಂದೈತಂತೆ. ನಾನು ನಿದ್ದೆ ಮಾಡಿ ಎದ್ದು ಹಿಕ್ಕ ತಿಂತಾಳಂತ ಗುಳಿಗೆ ಕೊಡ್ಬೇಕು ಆಕಿಗೆ. ಎಸ್, ಈಗ ನೋಡ್ರಿ, ಈಗಷ್ಟ ಜಸ್ಟು ಇಲ್ಲೇ ಬಾಗಲಕೋಟೆ ಒಳಗೆ ಇನ್ನೊಬ್ಬರು ನನಗೆ ಚಿಕ್ಕಮ್ಮ ಆಗಬೇಕು. ಸೊ ಅವಾಗ ತಂಗಿ ಆಗಬೇಕು. ಸೊ ಅವ್ರು ನೋಡ್ರಿ ಇಷ್ಟೆಲ್ಲ ಬುತ್ತಿ ಎಲ್ಲ ಮಾಡ್ಕೊಂಡು ಬಂದು, ಸೊ ನೈಟನ್ನು ಬಂದು ಮಾತಾಡ್ಸ್ಕೊಂಡು ಎಷ್ಟೋ ತನಕ ಕುಂತು ಮಾತಾಡ್ಕೊಂಡು ಹೋದರು. ಸೊ ಮತ್ತು ಮುಂಜಾನೆ ಎದ್ದು ಫೋನ್ ಮಾಡಿದ್ರು, ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಅದು ಹೋಗ್ರಿ ಅಂತೇಳಿ. ಸೊ ಅಮ್ಮನ ಮುಂದೆ ಯಾರು ಇಲ್ಲಾರ್ದಕ್ಕೆ ಹೋಗಲಿಲ್ಲ ನೋಡ್ರಿ. ಸೊ ಈಗ ನಾವು ಹೋಗ್ಲಾರ್ದಕ್ಕೆ ಮತ್ತೆ Hospital ಬಂದು 10 ಕಿಲೋಮೀಟ್ರನ್ನ ದೂರ ಐತೆ ಅವ್ರ ಮನೆ. ಸೊ ಅಷ್ಟು ದೂರದಿಂದ ಇಷ್ಟೆಲ್ಲ ಬುತ್ತಿ ಮಾಡ್ಕೊಂಬಂದು ಕೊಟ್ಟು ಹೋದ್ರು ನೋಡ್ರಿ. ನೈಟ್ ಒಂದು 9 ಗಂಟೆ ಆಗಿತ್ತು. ಅಂದ್ರೆ ನಿನ್ನೆ ಎಷ್ಟೊಂದು ಊರರೆಲ್ಲ ಬಂದು ನೋಡ್ಕೊಂಡು ಹೋಗ್ಯಾರಲ್ಲ, ಸೊ ಪರಿಚಯದವ್ರು ಅವ್ರು ಮತ್ತೆ ಫೋನ್ ಹಚ್ಚಿ ಹೇಳ್ಯಾರ. ಸೊ ನ್ಯೂಸ್ ಗೊತ್ತಾಗಿದ್ದ ಕೂಡಲೇ ನೈಟ್ 9 ಗಂಟೆ ಆಗಿದ್ರು. ಸೊ ಅಷ್ಟೊತ್ತಿಗೆ ಬಂದು ಮಾತಾಡ್ಸ್ಕೊಂಡು ಹೋದ್ರು. ಮತ್ತು ಮನೆಗೂ ಕರೆದ್ರು. ಅಷ್ಟು ಇಲ್ಲೇ ಏನು ಮಕ್ಕೊಂತೀರಿ Hospital ಒಳಗೆ, ಒಬ್ರು ಇರ್ರಿ, ಇನ್ನು ಇಬ್ರು ಮನೆಗೆ ಬಂದು ಮಕ್ಕೋರಿ, ಮತ್ತು ಮುಂಜಾನೆದ್ ಬರಾಕಂತ್ರಿ ಅಂತೇಳಿ. ಸೊ ಬ್ಯಾಡ, ಇಬ್ರು ಇರ್ಬೇಕು, ಒಬ್ಬರೇ ಇರಬಾರ್ದು ಪೇಷಂಟ್ ಮುಂದೆ ಅಂತಂದು ಹೋಗ್ಲಿಲ್ಲ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿಗ ಚಾ ಅಂಗಡಿಗೆ ಬಂದೀನಿ. ಅಜ್ಜ ಬಂದನಲ್ಲ, ಸೊ ಈವ್ನಿಂಗ್ ಅಜ್ಜ ಚಾ ಕುಡಿತಾ, ಸೊ ಸಪ್ಪನ್ ಚಾ ತೊಗೊಂಡು ಹೋಗಕ್ಕಂತೇಳಿ ಬಂದೀನಿ. ಹಂಗೆ ಅಮ್ಮಗ ಈಗ ಬ್ಲಡ್ ಹಾಕ್ತಾರ. ಸೊ ಬ್ಲಡ್ ಹಾಕಕ್ಕೆ ಅದು ಪೈಪ್ ತೊಗೊಂಬರಕಂತಂದು ಹೇಳಿದರು. ಸೊ ಹಂಗೆ ಪೈಪ್ ತೊಗೊಂಡು ಚಾನು ತೊಗೊಂಡು ಹೋದ್ರತ್ತು ಒಟ್ಟೊಟ್ಟಿಗೆ ಅಂತಂದು. ಸೊ ಈಗ ತೊಗೊಂಡು ಹೊಂಟೆ ನೋಡ್ರಿ. ಹಿಂಗೆ ನೋಡ್ರಿ, ಇಬ್ರು ಬೇಕಾಗ್ತಾರ, ಒಬ್ರ ಆದ್ರ ಅಮ್ಮನ ಮುಂದೆ ಒಬ್ರು ಬೇಕಾಗ್ತಾರ, ಮತ್ತು ಹಿಂಗೇನಾದ್ರು ತರೋದು ಮಾಡೋದಿದ್ದಾಗ ಇಬ್ರು ಬೇಕಾಗ್ತಾರ ನೋಡ್ರಿ. ಇಲ್ಲಿ ನೋಡ್ರಿ, ನಾ ಕೆಳಗೆ ಹೋಗಿ ಚಾ ತಗೊಂಡು ಅದು ಬ್ಲಡ್ ಹಾಕೋ ಪೈಪ್ ತೊಗೊಂಡು ಬರತ್ಲೆ ಅಮ್ಮಗ ವಾಶ್ರೂಮ್ ಆಗೈತಿ. ಸೊ ವಾಶ್ರೂಮಿಗೆ ಕರ್ಕೊಂಡೋಗ್ಯಾಳ. ಸೊ ಹಿಂಗತ್ತೆ ಆಗ್ತೈತಿ. ನಿನ್ನೂ ಹಿಂಗೆ 2 ಸಲನೂ ಹಿಂಗೆ ಆತು. ಒಮ್ಮೆ ಊಟಕ್ಕೆ ಹೋದಾಗ ಒಮ್ಮೆ ಆತು. ಸೊ ಒಮ್ಮೆ ಹೋಗಿ ನೋಡ್ಕೊಂಬಂದ್ರ ಆತು ಅಂತೇಳಿ ಊಟ ಮಾಡೋದು ಬಿಟ್ಟು ಹೋಗಿ ನೋಡಕ್ಕೆ ಹೋದೆ. ಸೊ ಅವಾಗ ವಾಶ್ರೂಮ್ ಬಂದೈತೆ ಅಂತ ಅಂದ್ಲು, ಮತ್ತೆ ವಾಶ್ರೂಮಿಗೆ ಕರ್ಕೊಂಡು ಹೋದೆ ನೋಡ್ರಿ. ಮಕ್ಕೊಂಡಾಳ ಬಿಡ ಅಂತಂದು ಬಿಟ್ಟು ಹೋಗಂಗಿಲ್ಲ. ಸತೀಶ್ ಬಂದಾನ, ಇಲ್ಲೇ APMCದಾಗ ಅದಾನ, ಫೋನ್ ಹಚ್ಚಿದ್ದ.
ಬಂದಾನಂತ.
ಯಾ.
ಇಲ್ಲೇ ಅದಾನಂತ ಸತೀಶ.
APMCದಾಗ ಅದಾನ.
ಯಾರಂದ್ರು?
ಇನ್ನೇಗ ಹಚ್ಚಿದ್ದ.
ನೆಡೋದಾಗೋಲ್ಲ ನಿನಗ.
ಮತ್ತೆ ಮುಂಜಾನೆ ಬಂದಿರಲ್ಲ, ಬಡಿಗೆ ಹಿಡ್ಕೊಂಡು ಹೋಗ್ತೀನಿ.
ಇವೇ ಅಮ್ಮ, ನಿನಗ ಆರಾಮಿಲ್ಲ, ಏನದೇವ?
ಏನು ಹೇಳ್ಬೇಕು ಅನ್ನೋದು ಗೊತ್ತಾಗೋಲ್ದು ನೋಡ್ರಿ. ನಮ್ಮ ಅಮ್ಮಗನ ಆರಾಮಿಲ್ಲ, ಇಂಥ ಪರಿಸ್ಥಿತಿ ಒಳಗನು ನೋಡ್ರಿ ಅಜ್ಜನ ಕಾಲು ಮಾಡಕಂತಾಳ ನಮ್ಮಮ್ಮ. ಸೊ ಈಗ ಸಂಜೆ ಆತಲ್ಲ, ಅಜ್ಜ ಊರಿಗೆ ಹೊಂಟ. ಸೊ ನಮ್ಮ ಕಡೆ ಅದೊಂದು ಪದ್ಧತಿ ಐತಿ, ಎಲ್ಲರ ಊರಿಗೆ ಪರ್ಗೆ ಹಿಂಗೆ ಹೋಗುಮಂತಾಗ ಸೊ ಗಂಡನ ಕಾಲು, ಮನೆಯನ್ನವ್ರ ಹಿರಿಯರ ಕಾಲು ಸಾ ಮಾಡೋದು ಅದೊಂದು ಪದ್ಧತಿ ಸಂಪ್ರದಾಯ ಐತೆ ಅಂತಂದು ಹೇಳ್ಬೋದು. ಅದು ಚಂದಾಗ ಅದೆಲ್ಲ ಓಕೆ. ತನಗ ಆರಾಮಿಲ್ಲ, ಎದ್ದು ಕುಂದ್ರಾಕ್ ಬರವಲ್ದು, ನಡ್ಯಾಕ್ ಬರವಲ್ದು. ಸೊ ಇಂಥದ್ರಾಗ ಸತ್ಯಾಗ ನೋಡ್ರಿ ನಮ್ಮ ಅಜ್ಜನ ಕಾಲ್ ಸಾ ಮಾಡಕ್ ಹೊಂಟಾಳ. ನಿನಗ ಆರಾಮಿಲ್ಲ ಬಿಡುವೆ ಅಮ್ಮ, ಇಂಥದ್ರಾಗ ಏನ್ ಸಾ ಮಾಡ್ತಿ, ಎಲ್ಲ ಆರಾಮಾಗಿಂದ ಮನಿಗೆ ಹೋಗಿಂದ ಸಾ ಮಾಡಕಂತ ಅಂತೇಳಿ ನಾನು ಅವ್ವ ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ. ಸೊ ಸಾ ಮಾಡಿದ್ಲ ನೋಡ್ರಿ, ಅಲ್ಲೇ ಕುಂತಲ್ಲೇನ ಅಜ್ಜ ಎತ್ತಿ ಕಾಲು ಕೊಟ್ಟ. ಸೊ ಸಾ ಮಾಡಿದ್ಲು. ಈಗ ನೋಡ್ರಿ ಅಜ್ಜ ಹೊಂಟ, ಮೆಟ್ಲ ಇಳ್ದು ತಳ ಇಳಿಯಕ್ ಬರಂಗಿಲ್ಲ. ಸೊ ನಾನು ಬರುತ್ತಲೇನ ನೋಡ್ರಿ ಅವ್ವ ಲಿಫ್ಟ್ದು ಬಟನ್ ಒತ್ಬಿಟ್ಲು. ಯಾವ ಬಟನ್ ಒತ್ತೀವಿ ಅಂತಂದು ಕೇಳ್ತಲೇ ನಮ್ಮ ಅಜ್ಜ ಒಳಗೆ ಹೋಗ್ಬಿಟ್ಟ. ಅದು ಡೋರ್ ಲಾಕ್ ಮಾಡ್ಕೊಂಡ್ಬಿಡುತ್ತ. ಸೊ ಅಜ್ಜ ಒಳಗೆ ಹೋಗಿಂದ ಅಲ್ಲೊಂದು ಬಟನ್ ಪ್ರೆಸ್ ಮಾಡೋದಿರ್ತೈತಿ. ಸೊ ನಮ್ಮ ಅಜ್ಜಗೆ ಅದೆಲ್ಲ ಗೊತ್ತಾಗಂಗಿಲ್ಲ, ಗಪ್ನ ಒಳಗೆ ಹೋಗಿ ನಿಂತಿರ್ತಾನ, ಅದು ಅಂಕರ ಪಕ್ಕ. ಸೊ ಮತ್ತೇನು ಮಾಡೋದಂತ ಮತ್ತು ಫಸ್ಟ್ ಫ್ಲೋರಿಗೆ ಬರೋಂಗ ಮತ್ತೆ ಬಟನ್ ಪ್ರೆಸ್ ಮಾಡಿದೆ, ಮತ್ತು ಡೋರ್ ಓಪನ್ ಆತು ನೋಡ್ರಿ. ಅವ್ವ ನಾನು ಮತ್ತೆ ಒಳಗೆ ಹೋದ್ವಿ. ಲಿಫ್ಟ್ ಒಳಗೆ ನಗು ಅಂದ್ರೆ ನಗು ಬರಾಕತ್ತಿತ್ತು ನನಗೆ. ಯಪ್ಪ, ಸಖತ್ ಕಾಮಿಡಿ ಆತ ಲಿಫ್ಟ್ ಒಳಗೆ ಹೋಗ್ಬೇಕಾದ್ರ. ಸೊ ನಿಮಗೂ ಹಿಂಗೆ ಲಿಫ್ಟ್ ಒಳಗೆ ಹೋಗ್ಬೇಕಾದ್ರ ಹಿಂಗೆ ಎಕ್ಸ್ಪೀರಿಯನ್ಸ್ ಆಗೈತೇನ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿ ಆಗಿದ್ದಿದ್ದು ನೋಡಿದ್ರೆ ಈಗ ನೆನ್ಸ್ಕೊಂಡ್ರೆ ಈಗ ಹಂಗ ನಗು ಬರ್ತೈತಿ ನೋಡ್ರಿ. ಸೊ ನಾನು, ಅಜ್ಜ, ಅವ್ವ ಮೂರು ಮಂದಿ ಅಷ್ಟಂದ್ರೆ ಅಷ್ಟು ನಕ್ವಿ ಆಗ. ಸೊ ಈಗ ಅಜ್ಜನ ಕೈ ಹಿಡ್ದು ಕರ್ಕೊಂಡು ಹೊಂಟಿ ನೋಡ್ರಿ. ಈಗ ಕೆಳಗೆ ಯಾಕಂದ್ರೆ ಟೈಲ್ಸ್ ಇರ್ತೈತಲ್ಲ, ಬಡಿಗೆ ಹಿಡ್ಕೊಂಡು ಹೋಗ್ತಿರ್ತಾನ, ಮತ್ತು ಅದು ಬಡಿಗಿನೂ ಜಾರತ್ತ. ಸೊ ಕಾಲು ಜಾರಬಾರ್ದು ಅಂಥೇಳಿ ಕೈ ಹಿಡ್ಕೊಂಡು ಕೆಳಗೆ ಕರ್ಕೊಂಡ್ ಬಂದ್ಬಿಟ್ಟೆ ನೋಡ್ರಿ.
ಕಳಿಸಿ ಬರ್ತೆ ಬಸ್ ಹತ್ತಿಸಿ.
ಸೊ ಅವ್ವ ಅಜ್ಜನ APMCವರೆಗೂ ಹೋಗಿ ಬಸ್ ಹತ್ತಿಸಿ ಬಂದ್ರಾತು ಅಂತೇಳಿ ಹೋದ್ಲು. ಆ್ಯಂಡ್ ಈಗ ನೋಡ್ರಿ ಅಮ್ಮಗ ಈಗ ಬ್ಲಡ್ ಹಾಕಕ್ಕಂತಾರ. ಸೊ ನೋಡ್ತಿರ್ಬೋದು ಬ್ಲಡ್ ಬಾಟಲ್ ಬಂತು. ಸೊ ಇದ್ರದ್ದು ಅಮೌಂಟು ನಿನ್ನೆನ ಇಸ್ಕೊಂಡಿದ್ರು. ಸೊ ಬ್ಲಡ್ ಬಾಟಲ್ ತರಿಸೋದೈತಿ, ಅಮೌಂಟ್ ಕೊಡ್ರಿ ಅಂತೇಳಿ 2000 ಸಮಥಿಂಗ್ ಏನೋ ತಗೊಂಡ್ರು. ಸೊ ಇದು ಹಾಕಕ್ಕಂತಾರ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ, ಏಜ್ ಆದ್ಮ್ಯಾಗ ಬ್ಲಡ್ ಹಾಕಬಾರ್ದು ಹಂಗ ಹಿಂಗ ಅಂತೇಳಿ. ಸೊ ಡಾಕ್ಟರ್ನು ಕೇಳಿದ್ವಿ, ಏನಾಗಲ್ಲ ಅಂತಂದು ಹೇಳಿದರು. ನಿನ್ನೆ ಒಂದು ಹಾಕ್ಯಾರ. ಸೊ ನಿನ್ನೆ ಸಣ್ಣ ಬಾಟಲ್ ಹಾಕಿದ್ರಂತ. ಸೊ ಇವತ್ತು ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಬಾಟಲ್ ಹಾಕಿದ್ರಂತ. ನಮ್ಮ ಸತೀಶನ ಬಂದ ನೋಡ್ರಿ. ಸೊ ನಿನ್ನೆ ನೈಟ್ ಹೋಗಿದ್ದ, ಈಗ ಈವ್ನಿಂಗ್ ಬಂದ. ನಾವು ಅಷ್ಟ ಹೆಣ್ಮಕ್ಳು ಇರೋದಕ್ಕಿಂತ ಸೊ ಯಾರಾದರೂ ಒಬ್ರು ಗಂಡ್ಮಕ್ಳು ಇದ್ರೆ ಚಲೋ ಅಂತಂದು ಸೊ ಬರ್ತಿದ್ರ ಬಾ ಸತೀಶ ಅಂತಂದು ಕರೆದ್ವಿ. ಸೊ ಬಂದಾನ ಈಗ. ಸೊ ಈಗ ಬ್ಲಡ್ ಬಾಟಲ್ ಹಾಕಿ ಹೋದ್ರು ನೋಡ್ರಿ, ಒಂದು 4ರಿಂದ 5 ತಾಸು ಬೇಕಾಗ್ತೈತಿ ಆ ಬಾಟಲ್ ಖಾಲಿ ಆಗಕ್ಕಂತಂದು ಹೇಳ್ಯಾರ.
ಸೊ ಅಲ್ಲಿವರೆಗೂ ಈಗ ಹಂಗೆ ನಮ್ಮ ಮಲ್ಕೋಬೇಕು ನೋಡ್ರಿ ಅಮ್ಮ ಈಗ. ಸೊ 4ರಿಂದ 5 ತಾಸು ಅಂದ್ರೆ ಏನು ಹೊಳ್ಳ ಮುಳ್ಳ ನೋಡೋ ಅಗತ್ಯ ಏನಿಲ್ಲ. ಸೊ 2 ತಾಸಿಗೊಮ್ಮೆ ನೋಡಿದ್ರೂ ಆಗ್ತೈತಿ. ಬಟ್ ಏನಂದ್ರೆ ಅಮ್ಮನ ತಕ ಒಬ್ರಿಲ್ಲ ಒಬ್ರು ಇರಬೇಕು ನೋಡ್ರಿ. ನಡು ನಡು ವಾಶ್ರೂಮ್ ವಾಶ್ರೂಮ್ ಅಂತಿರ್ತಾಳ. ಸೊ ಆಕೆಗೆ ಮೋಷನ್ ಒಂದು ಕ್ಲಿಯರ್ ಆಗುವಲ್ದು. ಸೊ ಅದು ಒಂದು ಟೆನ್ಷನ್ ಆಗೈತಿ. ಸೊ ಅದು ಮೋಷನ್ ಕ್ಲಿಯರ್ ಆಯ್ತು ಅಂತಂದ್ರೆ ಮತ್ತು ಎಷ್ಟೋ ಸ್ವಲ್ಪ ಮತ್ತೆ ಆರಾಮ್ ಅನಿಸ್ತೈತಿ.
ಹಾಂ, ಎಷ್ಟು ಕೆಜಿ ಐತಿ? ನಿನ್ನೆ 3 ಕೆಜಿ ಐತಿ ಅಂತ ಹೇಳ್ಯಾರ ನಮಗೆ.
ಮೂರುವರೆ, ಮೂರುವರೆ ಐತೆ ಅಂದ.
3.5 ಕೆಜಿ ಐತಿ ಅಂತ ಹೇಳ್ಯಾರ.
ಸೊ ಓಕೆ ಫ್ರೆಂಡ್ಸ್, ಈ ವ್ಲಾಗಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಈ ವ್ಲಾಗ್ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ಸ್ವಲ್ಪನಾದ್ರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಮ್ಮಮ್ಮ ಜಲ್ದಿ ದೌಡ್ ಆರಾಮಾಗಿ ಬರಲಿ ಅಂತಂದು ನೀವೆಲ್ಲರೂ ವಿಶ್ ಮಾಡಿರಿ, ಬ್ಲೆಸ್ ಮಾಡಿರಿ. ಸೊ ಖಂಡಿತ ಆರಾಮಾಗಿ ನಮ್ಮಮ್ಮ ಬರ್ತಾಳ, ನಿಮ್ಮ ಬ್ಲೆಸ್ಸಿಂಗ್ಸ್ ವಿಶಸ್ ಇದ್ರ. ಸೊ ಓಕೆ, ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.